Ballari ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ವಿಶ್ವ ಕ್ಷಯರೋಗ ದಿನಾಚರಣೆಯನ್ನು ಆಚರಿಸಲಾಯಿತು. Ballari ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಜಿಲ್ಲಾ ಆಸ್ಪತ್ರೆಯ ಸಭಾಂಗಣದಲ್ಲಿ ವಿಶ್ವ ಕ್ಷಯರೋಗ ದಿನಾಚರಣೆಯನ್ನು ಆಚರಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ಶರಣಪ್ಪ ಸಂಕನೂರ್ ಮಾತನಾಡಿ, ಕ್ಷಯರೋಗದ ವಿರುದ್ಧ ಹೋರಾಡಲು ಜಾಗೃತಿ ಮೂಡಿಸುವುದು ಅಗತ್ಯ. ಕ್ಷಯರೋಗದ ರೋಗ ಲಕ್ಷಣಗಳು ಕಂಡುಬಂದಲ್ಲಿ ಸೂಕ್ತ ಚಿಕಿತ್ಸೆಯನ್ನು ಪಡೆದುಕೊಳ್ಳಿ. ಕ್ಷಯರೋಗದಿಂದ ಬಳಲುತ್ತಿರುವವರಿಗೆ ಬೆಂಬಲವಾಗಿ ನಿಲ್ಲಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮಗಳನ್ನು ಜರುಗಿಸಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಯಿಂದ ಕ್ಷಯರೋಗದ ನಿರ್ಮೂಲನೆ ಕುರಿತಾದ ಜಾಗೃತಿ ನಾಟಕ ಮಾಡಲಾಯಿತು. ನಂತರದಲ್ಲಿ ವಿವಿಧ ಆರೋಗ್ಯ ಸಿಬ್ಬಂದಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದಕ್ಕೂ ಮುನ್ನ ನಗರದಲ್ಲಿ ಜಾಗೃತಿ ನಡೆಸಲಾಗಿದ್ದು, ಈ ಬಗ್ಗೆ ಡಿಎಚ್ಒ ರಮೇಶ್ ಬಾಬು ಏನ್ ಹೇಳಿದ್ದಾರೆ ನೋಡಿ.
ಇಂದಿನ ವಿಶ್ವ ಕ್ಷಯರೋಗ ದಿನಾಚರಣೆ Ballari ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷದಲ್ಲಿ ನಾವು ಮಾರ್ಚ್ 24ರಂದು ಕ್ಷಯರೋಗ ಬಗ್ಗೆ ಜನರಲ್ಲಿ ಅರಿವು ಮೂಡಿಸ್ತಾ ಕ್ಷಯರೋಗವನ್ನು ನಮ್ಮ ದೇಶದಿಂದ ಮತ್ತು ನಮ್ಮ ರಾಜ್ಯದಿಂದ, ನಮ್ಮ ಜಿಲ್ಲೆಯಿಂದ ಕ್ಷಯಮುಕ್ತ ಜಿಲ್ಲೆಯಾಗಿ ಮಾಡೋ, ಕ್ಷಯಮುಕ್ತ ದೇಶವನ್ನು ಮಾಡೋದಕ್ಕೆ ಈಗಾಗಲೇ 5 ವರ್ಷಗಳಿಂದ ನಾವು ಸತತವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀವಿ. ಇದು ಮಾನ್ಯ ಪ್ರಧಾನಮಂತ್ರಿಗಳ ಘೋಷಣೆ ಆಗಿರುತ್ತದೆ ಕ್ಷಯಮುಕ್ತ ದೇಶವನ್ನು ಮಾಡುವುದರಿಗೆ. ಈಗಾಗಲೇ ಕೆಲವು ದಿನಗಳಿಂದ ನಾವು, ಕೆಲವು ವರ್ಷಗಳಿಂದ ನಾವು ಕ್ಷಯಮುಕ್ತ ಮಾಡಲು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕ್ಷಯಮುಕ್ತ ಗ್ರಾಮ ಪಂಚಾಯತಿಯನ್ನು ಸಹ ನಾವು ಅನೌನ್ಸ್ ಮಾಡಿದ್ದೀವಿ. ಹಾಗೆ ನಮ್ಮಲ್ಲಿರುವಂಥ ಎಲ್ಲ ಕ್ಷಯರೋಗಿಗಳಿಗೆ ಬೇಕಾಗಿರುವಂಥ ನ್ಯೂಟ್ರಿಷನ್ ಸೌಲಭ್ಯ ಆಗಿರ್ಬೋದು, ಅಥವಾ ಅವರಿಗೆ ತಿಂಗಳಿಗೆ ನೀಡುವಂಥ ಅನುದಾನ ಆಗಿರ್ಬೋದು, 500 ರೂಪಾಯಿಗಳನ್ನು ಕೊಡ್ತೀವಿ, 6 ತಿಂಗಳು 3000 ರೂಪಾಯಿಗಳನ್ನು ಕೊಡುವುದಾಗಲಿ, ಅಥವಾ ಕ್ಷಯರೋಗಿಗಳಿಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ನಮ್ಮ ಹಂತದಲ್ಲಿ ಮಾಡ್ತಾ ಬಂದಿದ್ದೀವಿ. ಸಾರ್ವಜನಿಕರಲ್ಲಿ ನನ್ನ ಮನವಿ ಏನೆಂದರೆ, ಈಗಾಗಲೇ ತಮ್ಮಲ್ಲಿ ತಮ್ಮ ಅಕ್ಕಪಕ್ಕ ಮನೆಯಲ್ಲಾಗಿರ್ಬೋದು ಅಥವಾ ತಮ್ಮ ಗೊತ್ತಿರುವವರಾಗಿರ್ಬೋದು, ಕೆಮ್ಮು ಅಥವಾ ಜ್ವರ ಅಥವಾ ತೂಕ ಕಡಿಮೆ ಆಗೋದು ಅಥವಾ ಮನುಷ್ಯ ಇದ್ದಿದ್ದಂಗೆ ಸಣ್ಣದಾಗ್ತಾ ಇರೋದು ಕಂಡು ಬಂದರೆ ಖಂಡಿತ ಒಂದ್ಸಾರಿ ನಮ್ಮ ಸರ್ಕಾರ ಆಸ್ಪತ್ರೆಗೆ ಬಂದು ಕ್ಷಯರೋಗ ಬಗ್ಗೆ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಕ್ಷಯರೋಗ ಅಂತ ದೃಢಪಟ್ಟ ನಂತರ 6 ತಿಂಗಳು ಕ್ಷಯರೋಗ ಸಂಬಂಧಪಟ್ಟಂಥ ಮಾತ್ರೆಗಳನ್ನು ತಗೊಂಡ್ರೆ ಖಂಡಿತ ಅದು ವಾಸಿ ಆಗುತ್ತೆ ಅಂತ ನನ್ನ ಮನವಿ. ಅದ್ರ ಜೊತೆಯಲ್ಲಿ ತಾವೆಲ್ಲರೂ ಕ್ಷಯರೋಗ ಮುಕ್ತ Ballari ಮಾಡಬೇಕು ಅಂದರೆ ತಾವು ಇರುವಂಥ ತಮ್ಮಲ್ಲೇ ಅಕ್ಕಪಕ್ಕದಲ್ಲಿರುವಂಥ ಎಲ್ಲರಿಗೂ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ನನ್ನ ಮನವಿ. ಈಗಾಗಲೇ ನನ್ನ ಜೊತೆಯಲ್ಲಿ ನನ್ನ ಕಾರ್ಯಕ್ರಮಾಧಿಕಾರಿಗಳಿದ್ದಾರೆ, RCH ಅಧಿಕಾರಿಗಳಾದಂಥ ಹನುಮಂತಪ್ಪ ಅವರಾಗಿರ್ಬೋದು, ನನ್ನ DLO ಡಿಸ್ಟ್ರಿಕ್ಟ್ ಲೆಪ್ರಸಿ ಆಫೀಸರ್ ಆದಂಥ ವೀರೇಂದ್ರ ಕುಮಾರ್ ಅವರಿದ್ದಾರೆ. ಅವರವ್ರ ಇದರಲ್ಲಿ ಎಲ್ಲ ಮಟ್ಟದಲ್ಲಿ ಸಹ ನಾವು ಈ ಕಾರ್ಯಕ್ರಮಗಳನ್ನು ಗುಣಮಟ್ಟ ಹೆಚ್ಚಿಸುವ ಸಂದರ್ಭದಲ್ಲಿ ಹೆಚ್ಚಿಸುವುದಾಗಿ ಮತ್ತು ಅವೇರ್ನೆಸ್ಸನ್ನು ಎಲ್ಲರೂ ತಲುಪುವುದಾಗಿ ನಾವು ಮಾಡ್ತಾ ಇದ್ದೀವಿ. ಅದನ್ನು ಖಂಡಿತ ಈ ದೃಶ್ಯ ಮಾಧ್ಯಮಗಳಾಗಿರ್ಬೋದು ಅಥವಾ ಪ್ರಿಂಟ್ ಮಾಧ್ಯಮಗಳಾಗಿರ್ಬೋದು, ಇದರ ಮೂಲಕನೂ ನಾವು ಮಾಡಿರ್ತೀವಿ. ಸೊ ತಮ್ಮೆಲ್ಲರ ಸಹಕಾರದಿಂದ ಕ್ಷಯಮುಕ್ತ ಜಿಲ್ಲೆಯನ್ನು ಮಾಡಲು ನಮ್ಮ ಜೊತೆಯಲ್ಲಿ ತಾವಿರಬೇಕು ಅಂತ ಕೇಳ್ತಾ, ಈ ಕಾಯಿಲೆ ಹೇಗೆ ಬರುತ್ತೆ ಅನ್ನೋದನ್ನು ತಾವು ತಿಳ್ಕೋಬೇಕಾಗತ್ತೆ. ಅದರಲ್ಲಿ ಕ್ಷಯ ಇರುವಂಥ ರೋಗಿಯಿಂದ ಈ ಕ್ಷಯದಲ್ಲಿರುವಂಥ ಬ್ಯಾಕ್ಟೀರಿಯಾ ಅಂತೀವಿ, TB bacteria, mycobacterium tuberculosis ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾ. ಆ ಕ್ಷಯ ಇರುವಂಥ ಮನುಷ್ಯ ಕೆಮ್ಮಿರುವಾಗ ಅಥವಾ ಅವನು ಸೀನಿರುವಾಗ ಆ ಬ್ಯಾಕ್ಟೀರಿಯಾಗಳನ್ನು ಹೊರಗಡೆ ಬಂದು ಬೇರೆಯವರಿಗೆ ಗಾಳಿ ರೂಪದಲ್ಲಿ, ಬರೀ ಏರ್ಬೋರ್ನ್ ಡಿಸೀಸಸ್ ಅಂತೀವಿ, ಗಾಳಿ ರೂಪದಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಕ್ಷಯರೋಗ ರೋಗಿ ಇದ್ದಾನಂದರೆ ಅವನು ಯಾವಾಗಲೂ ಮಾಸ್ಕ್ ಹಾಕಿರಬೇಕು. ಅದ್ರ ಜೊತೆಯಲ್ಲಿ ಕೆಮ್ಮಿರುವಾಗ ಅಥವಾ ಸೀನಿರುವಾಗ ಅವನು ಅಡ್ಡ ಇಟ್ಕೋಬೇಕಾಗತ್ತೆ. ಇದರಲ್ಲಿ ಬೇರೆಯವ್ರಿಗೆ ಸ್ಪ್ರೆಡ್ ಆಗ್ದಂಗೆ ಇರುತ್ತೆ. ಮನೆಯಲ್ಲಿರುವಂಥ ಎಲ್ಲರನ್ನೂ ಸಹ ಇದ್ರ ಬಗ್ಗೆ ಚೆಕ್ ಮಾಡಿಸ್ಕೋಬೇಕು. ಸರ್ಕಾರ ಆಸ್ಪತ್ರೆಯಲ್ಲಿ ಉಚಿತವಾಗಿ ಅಲ್ಲಿ ಕಾಂಟ್ಯಾಕ್ಟ್ಸ್ ಅಂತೀವಿ ನಾವು, ಕ್ಷಯರೋಗ ಕಾಂಟ್ಯಾಕ್ಟ್ಸ್ ಇರುವಂಥ ಎಲ್ಲರಿಗೂ ಪರೀಕ್ಷೆ ಮಾಡುವಂಥ ವಿಧಾನ ಇದೆ. ನಮ್ಮಲ್ಲಿ ಈಗ ಅತ್ಯಾಧುನಿಕ ಇನ್ಸ್ಟ್ರೂಮೆಂಟ್ಸ್ ಅಂತ ಹೇಳ್ತೀವಿ, ಅತ್ಯಾಧುನಿಕ ಪರಿಕರಗಳಿಂದ ಕ್ಷಯರೋಗವನ್ನು ಪರೀಕ್ಷೆ ಮಾಡ್ತೀವಿ. 2 ತಾಸು ಹೊರಗಡೆ ನಾವು ಅವ್ರಿಗೆ ಕ್ಷಯ ಇದೆ ಇಲ್ಲ ಅಂತ ದೃಢೀಕರಣ ಮಾಡುವಂಥ ಯಂತ್ರಗಳಿದೆ. CBNAAT ಅಂತೀವಿ, ಟ್ರೂನ್ಯಾಟ್ ಅಂತೀವಿ. ಅದರ ಜೊತೆಯಲ್ಲಿ ಇಗ್ರಾ ಅಂತ ಬಂದಿದೆ. ಈಗ ಕ್ಷಯರೋಗ ಇನ್ಫೆಕ್ಷನ್ ಇದೆ ಇಲ್ಲ ಆ ಊರಲ್ಲಿ ಅಂತೇಳಿ ಸಹ ನಾವು ಕಂಡುಹಿಡಿತೀವಿ. ಇದು ಭಾರಿ ಇಂಪಾರ್ಟೆಂಟ್ ಅಂದರೆ HIV ಪೇಷಂಟ್ಸ್ಗೆ ಪ್ಲಸ್ ಕ್ಷಯ ಇರುವಂಥ ಪೇಷಂಟ್ಸಲ್ಲಿ ಯಾರು ಅವ್ರ ಜೊತೆಯಲ್ಲಿರ್ತಾರೋ ಅವ್ರು ಚೆಕ್ ಮಾಡಿದ್ರೆ ಆ ಬ್ಯಾಕ್ಟೀರಿಯಾ ಇದೆ ಅಂತ ಗೊತ್ತಾದರೆ ನಾವು 6 ತಿಂಗಳು INH ಅಂತ ಒಂದು ಮಾತ್ರೆಯನ್ನು ಕೊಡುವ ಮೂಲಕ ನಾವು ಕ್ಷಯವನ್ನು ನಿರ್ಮೂಲನೆ ಮಾಡ್ತಾ ಇದ್ವಿ. ಯಾವುದೇ ಒಂದು ಕ್ಷಯರೋಗ ರೋಗಿ ಇದ್ದಾನಂದರೆ ಅವನಿಂದ ಡೈರೆಕ್ಟಾಗಿ ಹೊರಡುತ್ತೆ ಅನ್ನೋದಕ್ಕಿಂತ ಒಂದು ಸೀನು ಮತ್ತು ಅಥವಾ ಒಂದು ಕೆಮ್ಮಿರುವಾಗ ಬಂದಿರುವಂಥ ಬ್ಯಾಕ್ಟೀರಿಯಾ ಬೇರೆಯವರಲ್ಲಿ ಇದ್ದು ಅದು ಕೆಲವು ದಿನಗಳಾದ ನಂತರ ನಮ್ಮಲ್ಲಿ ಪೌಷ್ಟಿಕತೆ ಕಡಿಮೆ ಆಗಿರುವಾಗ ಅಥವಾ ಮಾಲ್ನ್ಯೂಟ್ರಿಷನ್ ಅಂತೀವಿ, ಅಥವಾ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರುವಾಗ ಕ್ಷಯ ಬರುವಂಥ ಸಾಧ್ಯತೆ ಇರುತ್ತೆ. ಖಂಡಿತ ಕ್ಷಯ 100ಕ್ಕೆ 100ರಷ್ಟು ಟ್ರೀಟ್ಮೆಂಟ್ ಕೊಡುವಂಥ ರೋಗ ಅದು. ಚಿಕಿತ್ಸೆ ತಗೊಂಡ್ರೆ ಖಂಡಿತ 100ಕ್ಕೆ 100ರಷ್ಟು ವಾಸಿ ಆಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ನಮಸ್ಕಾರ.